ನಮ್ಮ ಆಳಂದ ತಾಲೂಕದಲ್ಲಿ, ಆಳಂದ ಮಂಡಲದಲ್ಲಿ ಇವತ್ತು ನಾವು ಹಮ್ಮಿಕೊಂಡಿದ್ದೆವು. ನಿನ್ನೆ ಮೊನ್ನೆ ರಾಜ್ಯದಲ್ಲಿ ಅಹೋರಾತ್ರಿ ಪ್ರತಿಭಟನೆ ಬೆಂಗಳೂರಲ್ಲಿ ಮಾಡಿದ್ದಾರೆ. ನಾವು ಕೂಡ ಈ ಒಂದು ಕ್ಷೇತ್ರದಲ್ಲಿ ಬೆಲೆ ಏರಿಕೆ ಬಗ್ಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕಂದಗೋಳೆ ಅವರೇ, ಇನ್ನುಳಿದ ಎಲ್ಲ ಭಾರತೀಯ ಜನತಾ ಪಕ್ಷದ ಹಿರಿಯರೇ, ಯಾವ ರೀತಿ ಒಂದು ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಅಧಿಕಾರಕ್ಕೆ ಬಂದದ. ಏನು ಸುಳ್ಳು ಗ್ಯಾರಂಟಿ, ಇವತ್ತ ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತೇವೆ, ಇವತ್ತು ಕರೆಂಟ್ ಪುಕ್ಕಟ್ ಕೊಡ್ತೇವೆ, ಬಸ್ ಫ್ರೀ ಮಾಡ್ತೇವೆ, ಅನೇಕ ಇವತ್ತ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಅವು ಇವತ್ತು ಭರ್ತಿ ಮಾಡ್ಬೇಕಾದ್ರ ಸರ್ಕಾರಕ್ಕೆ ದುಡ್ಡಿಲ್ಲ. ಏನಾರು ಮಾಡಿ ಮತ್ತ ಬೆಲೆ ಏರಿಸಿ ಇವತ್ತ ಅವು ತುಂಬಬೇಕು ಅಂತ ಅನ್ಕೇಸಿಂದ ಇವತ್ತ ಹಾಲಿನ ಬೆಲೆ ಹೆಚ್ಚು ಮಾಡಿದ್ರು. ಇವತ್ತ ಕರೆಂಟ್ ಒಂದು ರೈತ ಒಂದು ಟಿ ಸಿ ತಗೋಬೇಕಾದ್ರ ಮೊದಲ ಇಪ್ಪತ್ತೈದು ಸಾವಿರ ಇತ್ತು, ಈಗ ಮೂರ್ ಲಕ್ಷ ರೂಪಾಯಿ ಮಾಡಿದಾರ ಒಂದ್ ಟಿ ಸಿ ತಗೋಬೇಕಾದ್ರ. ಇದು ಯಾರಿಗೆ? ರೈತರಿಗೆ ಹೊಡೆತ ಬೀಳ್ತದ. ಇವತ್ತು ಅದೇ ತರ ಬಸ್ ಒಂದು ಟಿಕೆಟ್ ಅದನ್ನು ಕೂಡ ಇವತ್ತ ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಮಾಡಿದಾರ. ಹೆಣ್ಮಕ್ಳಿಗೆ ಪುಕ್ಕಟ್ ಅನ್ನೋದು, ಗಂಡಸರಿಗೆ ಇವತ್ತು ಅಲ್ಲಿ ರೇಟ್ ಹೆಚ್ಚು ಮಾಡೋದು. ಇವತ್ತ ಡೀಸೆಲ್ ಬಿಲ್ ಕೂಡ ಇವತ್ತ ಹೆಚ್ಚಾಗ್ಯದ. ಇವತ್ತ ಡೀಸೆಲ್ ಬಿಲ್ ಹೆಚ್ಚಾಯ್ತಂದ್ರ ಇವತ್ತ ಲಾರಿಗಳು ಏನು ಸಪ್ಲೈ ಮಾಡ್ತಾವ. ಇವತ್ತ ಏನೆಲ್ಲ ಹೋಟೆಲ್ದು ಹಾಲು ಹೆಚ್ಚಾದ್ರ ಹೋಟೆಲ್ದಾಗ.